இவருகிய இதர எந்த நேக்கம் பல விஷயம் அவர் ஜெனிவரி இங்கே காங்கிரஸ் பார்த்துக்கு பழ அனுகூலவாக அதில் அவர் ஜனிரும் பல அனுகூல ஆகிய பாராட்டு சேர்வாக அவர் ஏன் இது எந்த அது பார்த்து ஆகி பார்த்து என்ன பிளே உபிதா அதாவது அங்கே காங்கிரஸ் பார்த்திங்க ஒே அனுகூல ஆ ಅವರು ಈ ಬಾರಿ ಯಾಕೆ ಯಾಕೆಂತಂದ್ರೆ ಮೋದಿ ಅವರು ಫುಲ್ ಆಶ್ವಾಸನೆ ಕೊಟ್ಟು ಜನಕ್ಕೆ ಇಪ್ರಿಗೆ ನಿಧನಿತ್ತಿದ್ರು ಹಾಗಾಗಿ ಅದು ಆಗಲ್ಲ ಈ ಸರಿ ಕಾಂಗ್ರೆಸ್ ಪಕ್ಷ ನಬಾಬ್ ಮಲ್ಲಿಕ್ ಲಕ್ಷಾಂತ ಮತ ಸುಮಾರು ಇಪ್ಪತ್ತೆರಡು ಜನರು ಅವರೇನು ವಿಪ್ರದರ್ಶನಕ್ಕೆ ಚುನಾವಣೆಗೆ ಯಾಕಂದ್ರೆ ಸಾರ್ವಜನಿಕವಾಗಿ ಅವರ ದೃಷ್ಟಿಯಿಂದ ಬಹಳಷ್ಟು ಅನುಕೂಲಗಳನ್ನು ಮಾಡಿಕೊಟ್ಟಿದ್ದಾರೆ ಹಾಗಾಗಿ ಇಲ್ಲಿ ಸ್ಟೋನ್ ಇರ್ಬೋದು ಅದು ಸಾರ್ವಜನಿಕರಿಗೆ ಅವರು ಬಹಳಷ್ಟು ಜಗವರು ಬಹಳ ದುಸ್ತಂಡಿದ್ದಾರೆ ಸರ್ ಎಲ್ಲ ಕಾಂಗ್ರೆಸ್ಗೆ ಮಾಡಬೇಕು ಅಂತ ಹೇಳಿ ಕೃಷ್ಣಮೂರ್ತಿ ಅಂತೇಳಿ ಕೃಷಿ ಪತ್ರ ಸಹಕಾರ ಸಂಘದ